ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನನ್ನ ಮಗಳು ನಿನ್ನೆ ಸಾಟರ್ಡೆ ಏನೋ ಸ್ವಲ್ಪ ಶಾಪಿಂಗ್ ಹೋಗಿದ್ಲು. ಅದು ಏನೇನು ತಂದಿದ್ದಾಳೆ ಅಂತ ನಾನು ಈಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ವುಮೆನ್ಸ್ ಡೇ ನನಗೊಂದು ಸ್ಮಾಲ್ ಗಿಫ್ಟ್ ಕೊಟ್ಟಿದ್ದಾಳೆ, ಅದೇನು ಅಂತ ನಿಮಗೆ ತೋರಿಸ್ತೀನಿ ಇವಾಗ ಫ್ರೆಂಡ್ಸ್. ಅವಳು ಏನೇನು ತಂದಿದ್ದಾಳೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಒಂದೇ ಒಂದು ನಿಮಿಷ, ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ಬ್ಯಾಗ್ ತಗೊಂಡು ಬಂದಿದ್ದಾಳೆ ಫ್ರೆಂಡ್ಸ್. ಇದು ಲ್ಯಾಪ್ಟಾಪ್ ಇಟ್ಕೋಬೋದು. ಮತ್ತು ನೋಡಿ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆದರೆ ಈ ಬ್ಯಾಗ್ದು ರೈಟ್ ಬಂದು ಕೇಳಿದ್ರೆ ನಾನಂತೂ ಯಾವಾಗಲೂ ಇಷ್ಟು ರೈಟ್ ಬ್ಯಾಗ್ ತಗೊಳ್ಳಲ್ಲ ಫ್ರೆಂಡ್ಸ್. ನೋಡಿ, ಇದು ರೈಟ್ ಬಂದು ಡಿಸ್ಕೌಂಟ್ ನೋಡಿ friends, two thousand nine triple nine, ಒಂಬೈನೂರ ತೊಂಬತ್ತ ತೊಂಬತ್ತು ರೂಪಾಯಿ. ಆದರೆ ಫ್ರೆಂಡ್ಸ್, ನಾನು ಯಾವಾಗ್ಲೂ ಇಷ್ಟು ಖರ್ಚು ಮಾಡಿ ಬ್ಯಾಗ್ ತಗೊಳ್ಳಲ್ಲ. ಅವಳು ಇಂಜಿನಿಯರು ಮತ್ತು ಅವಳದು ಲ್ಯಾಪ್ಟಾಪ್ ಎಲ್ಲ ಇದ್ರೊಳಗಡೆ ಇಟ್ಕೋಬೇಕು ಅಂತ ತಂದಿದ್ದಾಳೆ ಫ್ರೆಂಡ್ಸ್. ನನಗಿದ್ರ ಬೆಲೆ ಕೇಳಿನೇ ಒಂಥರ ಆಗ್ತಾಯಿದೆ. ನಾನು ಯಾವಾಗಲೂ ಈ ಮೂರು ಸಾವಿರದ ಬ್ಯಾಗು ಇವಾಗ ಹೇಳ್ತಾ ಇದ್ದಾಳೆ ಅದು ತ್ರೀ ತೌಸಂಡ್ ಅಂತ. ಆಮೇಲೆ ನೋಡಿ, ಇಲ್ಲಿ ಬಿಲ್ಲಿದೆ, ಬಿಲ್ಲಲ್ಲಿ ನೋಡಿದೆ ತ್ರೀ ತೌಸಂಡ್ ಅಂತೆ. ಆದರೆ ತಗೊಳ್ಳಿ ಬಿಡಿ ಫ್ರೆಂಡ್ಸ್. ಇವಾಗ ನೋಡಿ, ನಾವಿದ್ದಂಗೆ ಅವರು ಇರಬೇಕು ಅಂತ ಏನಿಲ್ಲ. ಯಾಕೆ ಗೊತ್ತಾ? ಈಗ ಅವ್ರದ್ದು ಒಂದು ಅವ್ರದ್ದು ಏನು ಕೆಲಸ ಇದೆ, ವರ್ಕ್ ಪ್ಲೇಸ್ಗೆ ಯಾವ ಥರ ಬೇಕು, ಏನು ಬೇಕು, ಇವತ್ತಿದ್ದರೆ ನಾಳೆ ಇಲ್ಲ, ಎಲ್ಲ ಶೋಕಿನೂ ಮಾಡಲಿ ಅಲ್ವಾ? ಅವರು ಕಷ್ಟಪಟ್ಟು ಸಂಪಾದನೆ ಮಾಡ್ತಾರೆ. ಆದರೆ ಫ್ರೆಂಡ್ಸ್, ನಾನು ಯಾವಾಗಲೂ ಜೀವನದಲ್ಲಿ ಮೂರು ಸಾವಿರದ ಮ್ಯಾಗ್ ಬ್ಯಾಗನ್ನು ಮಾತ್ರ ನಾನು ತಗೊಳ್ಳಲ್ಲ ಫ್ರೆಂಡ್ಸ್. ನಾನು ಫೈವ್ ಹಂಡ್ರೆಡು ಫೋರ್ ಹಂಡ್ರೆಡ್ ತಗೊಳ್ಳೋದು. ಅದಕ್ಕೆ ಅವರೂ ತಗೋಬೇಡಿ ಅಂತ ನಾನು ಯಾವುದನ್ನು ಅಡ್ಡಿ ಮಾಡಲ್ಲ ಫ್ರೆಂಡ್ಸ್. ಯಾಕಂದರೆ ಅವರು ವರ್ಕ್ ಮಾಡ್ತಾರೆ, ಅವ್ರಿಗೂ ಎಲ್ಲ ಬೇಕಲ್ಲ. ಹಂಗಾಗಿ ಇವಾಗ ಇದು ತ್ರೀ ತೌಸಂಡ್ ಅಂತೆ, ತಗೊಳ್ಳಿ ಬಿಡಿ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಆದರೆ ಬ್ಯಾಗು ಫ್ರೆಂಡ್ಸ್ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ, ತುಂಬ ಲುಕ್ಕಾಗಿದೆ, ಚೆನ್ನಾಗಿದೆ. ತ್ರೀ ತೌಸಂಡ್ ಅಂತೆ ಇವಾಗ ಹೇಳಿದ್ಲು. ಮತ್ತು ಇದ್ರ ಮೇಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿದೆ ಈ ಬ್ಯಾಗ್ದು ರೈಟು. ಆದರೆ ಬ್ಯಾಗು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ತ್ರೀ ತೌಸಂಡು ಅವ್ರು ತಗೊಂಡಿರೋದು. ತಗೊಳ್ಳಿ ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿರಲಿ, ತಗೊಳ್ಳಿ, ಈಗ ಬೇಕಲ್ಲ ಎಲ್ಲವ ಅವ್ರಿಗೆ. ಆದರೆ ನಾನು ಫ್ರೆಂಡ್ಸ್ ರಿಯಲ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಲೈಫಲ್ಲಿ ನಾನು ಸಿಕ್ಸ್ ಹಂಡ್ರೆಡು ಫೈವ್ ಹಂಡ್ರೆಡು ಇದನ್ನು ದಾಟಿಲ್ಲ ಫ್ರೆಂಡ್ಸ್ ಬ್ಯಾಗಿಗೆ. ಲಗೇಜ್ ಬ್ಯಾಗು ಅದು ಅದಷ್ಟೇ ಎಂಟುನೂರು ಒಂಬೈನೂರು. ಆದರೆ ಇವಾಗ ನನ್ನ ಮಗಳು ಇದೇ ಫಸ್ಟ್ ಅವಳು ತಗೊಂಡಿರೋದು, ಅವ್ರು ವರ್ಕ್ ಮಾಡಿ. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನು ಬಜಾಜಲ್ಲಿ ಫ್ರೆಂಡ್ಸ್ ಏನಾದರೂ ತಗೊಂಡ್ರೆ ಲೋನ್ ಕಟ್ತೀನಿ. ಅದರಲ್ಲಿ ಇದು ಬಂದಿರುತ್ತೆ ನಮಗೆ ಸ್ಕೋರು. ಅದರಲ್ಲಿ ಸಿಕ್ಸ್ ಹಂಡ್ರೆಡ್ ಇದ್ದಂತೆ ನಿನ್ನೆ ಹೋಗಿದ್ಲು, ಪೈ ಶೋರೂಮಲ್ಲಿ ಫೋನ್ ಮಾಡಿದ್ಲು, ಅದರಲ್ಲಿ ತಗೊಂಡು ಬಂದಿದ್ದಲ್ಲಿ ವಾಟರ್ ಬಾಟ್ಲು. ಆದರೆ ಇದು ಕಲರ್ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಒಳಗಡೆ ಬಂದು ಸ್ಟೀಲ್ ಇದೆ ನೋಡಿ, ಚೆನ್ನಾಗಿದೆ, ತಗೊಂಡಿದ್ದಾಳೆ. ನಾನು ಓದೋದಾಗ ಎಷ್ಟೊಂದು ತಂದು ಕೊಟ್ಟಿರ್ತೀನಿ, ಇದು ಅವಳೇ ಇಷ್ಟಪಟ್ಟು ತಗೊಂಡಿದ್ದಾಳೆ. ಅವರು ಇಷ್ಟು ದಿವಸ ಐದು ವರ್ಷದಿಂದ ಮನೇಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರು. ಇವಾಗೇನೋ ಕಂಪ್ನಿಗೆ ಕರೆದಿದ್ದಾರಂತೆ, weekly one day two day ಕರೆದಿದ್ದಾರೆ ಮಮ್ಮಿ ಅಂತ ನಿನ್ನೆ ಹೋಗಿ ಇದನ್ನೆಲ್ಲ ತಗೊಂಡು ಬಂದಿದ್ದಾಳೆ ಫ್ರೆಂಡ್ಸ್. ಆದರೆ ಬಾಟಲ್ ಚೆನ್ನಾಗಿದೆ ಆಮೇಲೆ ಫ್ರೆಂಡ್ಸ್ ನೋಡಿ, ಇನ್ನೊಂದು ನನಗೆ ಸ್ಲಿಪ್ಪರ್ ತಂದಿದ್ದಾಳೆ. ಇದು ಸ್ಲಿಪ್ಪರ್ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಒಂದು ನಿಮಿಷ ಫ್ರೆಂಡ್ಸ್, ಇದು ಬಾಟ ನೋಡಿ, ಒಂದೇ ಒಂದು ನಿಮಿಷ ಇದರ ರೈಟ್ ನೋಡ್ತೀನಿ ಫ್ರೆಂಡ್ಸ್. ಇದು ಬಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ನಾನು ಯಾವಾಗಲೂ ಇಷ್ಟು ಅಮೌಂಟು ಸ್ಲಿಪ್ಪರ್ ತಗೊಳ್ಳಲ್ಲ, ಅವಳು ತಗೊಂಡು ಬಂದಿರೋದು ವ ಸಾವಿರದ one thousand four hundred ninety nine rupees. One thousand five ಹಂಡ್ರೆಡ್ಗೆ ಒಂದು ರೂಪಾಯಿ ಕಮ್ಮಿ. ಅದೇನೋ ಫ್ರೆಂಡ್ಸ್, ಅಂಗಡೀಲಿ ಮಾಲಲ್ಲೆಲ್ಲ ನೋಡಿ ಒಂದು ರೂಪಾಯಿನ ಕಮ್ಮಿ ಮಾಡಿಬಿಟ್ಟು ತೊಂಬತ್ತೊಂಬತ್ತು ಮಾಡ್ತಾರೆ. ಹಂಗಾಗಿ ಫ್ರೆಂಡ್ಸ್ ಈ ಸ್ಲಿಪ್ಪರ್ ನನಗೆ ತುಂಬ ಇಷ್ಟ ಆಯಿತು. ಅವಳು ನನಗೆ ಯಾವಾಗಲಾದರೂ ನನ್ನ ಬರ್ತಡೇಗಾಗಿರ್ಬೋದು, ಹಬ್ಬದಲ್ಲಾಗಿರ್ಬೋದು, ಏನೊಂದೇ ಕೊಡಿಸಿದ್ರು ನನ್ನ ಮಗಳು ಜಾಸ್ತಿ ಅಮೌಂಟು ಒಟ್ಟಿನಲ್ಲಿ ಅವಳಿಗೆ ಕ್ವಾಲಿಟಿ ಚೆನ್ನಾಗಿರಬೇಕು. ಆದರೆ ನಾನು ಕ್ವಾಲಿಟಿನೂ ನೋಡ್ತೀನಿ, ಆದರೆ ಕಮ್ಮಿ ರೇಂಜಲ್ಲಿ ತಗೋತೀನಿ ಫ್ರೆಂಡ್ಸ್. ನಾನು ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡು ಒಂದೇ ಒಂದು ಸಲ ಯಾವಾಗಲೂ ನಾನು ಒನ್ ತೌಸಂಡ್ ಸ್ಲಿಪ್ಪರ್ ತಗೊಂಡಿರೋದು ನನ್ನ ಲೈಫಲ್ಲಿ. ಇದೇ ಫಸ್ಟು ಒನ್ ತೌಸಂಡ್ ಫೈವ್ ಹಂಡ್ರೆಡ್ದು slipper ಈಗ ನನ್ನ ಮಗಳು ಕೊಡಿಸಿರೋದು. ಇದು ಕಲ್ಲರು ನನಗೆ ತುಂಬ ಇಷ್ಟ ಆಯಿತು. ಅವಳು ನೆನ್ನೆ ಹೋಗಿದ್ಲು, ನಂದು ಎಷ್ಟು ಇಂಚು ಅಂತ ಕೇಳಿದ್ಲು, ಸೆವೆನ್ ಅಂತ ಹೇಳಿದೆ. ಇದೇ ಫಸ್ಟ್ ಫ್ರೆಂಡ್ಸ್, ನಾನು ಆ ಥರ ಎಲ್ಲ ಸುಳ್ಳು ಹೇಳಲ್ಲ, ನನಗೆ ಇದೇ ಫಸ್ಟು ನಾನು ಒನ್ ತೌಸಂಡ್ ಫೈವ್ ಹಂಡ್ರೆಡ್ದು ಸ್ಲಿಪ್ಪರ್ ಹಾಕತ್ತಾ ಇರೋದು. ಅದು ಅವಳು ಕೊಡಿಸಿರೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಇಷ್ಟು ಅಮೌಂಟ್ದು ಸ್ಲಿಪ್ಪರು ನಾನು ತಗೊಳ್ಳಲ್ಲ ಫ್ರೆಂಡ್ಸ್. ಆದರೆ ಸ್ಲಿಪ್ಪರು ತುಂಬ ಚೆನ್ನಾಗೈತೆ ಬಾಟ. ಆಮೇಲೆ ಇವಾಗ ಅವಳದು ತೋರಿಸ್ತೀನಿ ಫ್ರೆಂಡ್ಸ್. ಅವಳು ಎರಡು ಜೊತೆ ತಗೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್. ನೋಡಿ, ಇದನ್ನು ಕಲ್ಲರು ಚೆನ್ನಾಗಿದೆ ಮತ್ತು ಸ್ಲಿಪ್ಪರು ಚೆನ್ನಾಗಿದೆ. ಇದು ಬಾಟಾ ಶೋರೂಮಲ್ಲೇ. ಇದು ರೈಟ್ ನೋಡ್ತೀನಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಏಳ್ನೂರ ತೊಂಬತ್ತೊಂಬತ್ತು, seven hundred ninety nine rupees. ಆದರೆ ಕಲ್ಲರ್ ತುಂಬ ಚೆನ್ನಾಗಿದೆ ನೋಡಿ, ಲುಕ್ಕು ಚೆನ್ನಾಗಿದೆ, ಕಲ್ಲರು ತುಂಬ ಚೆನ್ನಾಗೈತೆ, ನನಗೆ ತುಂಬ ಇಷ್ಟ ಆಯ್ತು ಇದು. ಇದು ಏಯ್ಟ್ ಹಂಡ್ರೆಡು, ಏಯ್ಟ್ ಹಂಡ್ರೆಡ್ಗೆ ಒಂದೇ ಒಂದು ರೂಪಾಯಿ ಕಮ್ಮಿ, ಅದು ಚೆನ್ನಾಗಿದೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಇನ್ನೊಂದು ತಗೊಂಡಿದ್ದಾಳೆ. ಈ ಥರದ್ದೇ ಅವಳು ಜಾಸ್ತಿ ತಗೊಂಡಿದ್ದು, ಒಂದು ಟು ಎರಡು ಸೆಟ್ ಐತೇನೋ, ಆದರೆ ಕಲ್ಲರ್ ತುಂಬ ಚೆನ್ನಾಗಿ, ಆದರೆ ವೆಯ್ಟ್ ಜಾಸ್ತಿ ಐತೆ ಫ್ರೆಂಡ್ಸ್. ಅದೇ ಅವಳಿಗಿಂತ ಸ್ಲಿಪ್ಪರೇ ವೈಟ್ ಜಾಸ್ತಿ ಕಾಣಿಸ್ತಾ ಇದೆ ನನಗೆ, ಅವಳಿಗೇನು ಅನ್ನಿಸ್ತೋ ಗೊತ್ತಿಲ್ಲ. ಆದರೆ ನೋಡಿ ತುಂಬ ಚೆನ್ನಾಗಿದೆ. ಇದ್ರದ್ದು ಏನು ರೇಟು ಅಂತ ನೋಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದ್ರ ರೇಟ್ ಬಂದು ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, two thousand four hundred ninety nine rupees. ನೋಡಿ ಫ್ರೆಂಡ್ಸ್, ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಇವಾಗ ಅವಳು ತಗೊಂಡಿದ್ದಾಳೆ, ತಗೊಳ್ಳಿ, ಅವರು ಅವ್ರದ್ದೇನು ತೊಂದರೆ ಇಲ್ವಲ್ಲ, ಅವರು ಕಷ್ಟಪಟ್ಟು ಕೆಲಸ ಮಾಡೋದು ಒಂದು, ಅವ್ರ ವರ್ಕು ಇಂಜಿನಿಯರು, ಅವ್ರ ಫ್ರೆಂಡ್ಸ್ಗಳು ಅವ್ರ ಫ್ರೆಂಡ್ಸ್ಗಳು ಎಲ್ಲ ಯಾವ ಥರ ಇರ್ತಾರೆ ಅವರು ಹಂಗೆ ಇರಬೇಕಲ್ಲ ಫ್ರೆಂಡ್ಸ್. ಆದರೆ ನಾನು ಏನು ಅವ್ರಿಗೆ ಅಡ್ಡಿ ಮಾಡಲ್ಲ, ತಗೊಳ್ಳಿ ಚೆನ್ನಾಗಿರಲಿ ಅನ್ಕೋತೀನಿ. ಹಂಗಾಗಿ ಫ್ರೆಂಡ್ಸ್ ಇದು ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಆದರೆ ನಾನು ಜೊತೇಲಿ ಹೋದಾಗ ಇಷ್ಟದ್ದು ತಗೊಳಕ್ಕೆ ಬಿಡಲ್ಲ ಫ್ರೆಂಡ್ಸ್. ನಾನು ಯಾವಾಗಾದರೂ ನನ್ನ ಜೊತೆ ಶಾಪಿಂಗು ಅವ್ರು ಬಂದಾಗ ನಾನು ಇಷ್ಟೊಂದು ರೈಟು ಸ್ಲಿಪ್ಪರ್ ತಗೊಳಕ್ಕೆ ನಾನು ಬಿಡಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ನಮ್ಮ ನಾವು ಯಾವ ಥರ ಹಿಂದೆ ಆವಾಗಿಂದ ನಾವು ಹೆಂಗೆ ಬಂದಿದ್ದೀವಿ, ಹೆಂಗಿದ್ದೀವಿ, ಆದರೆ ಈಗ ಅವ್ರಿಗೆ ಬೇಕೇ ಬೇಕಲ್ಲ ಫ್ರೆಂಡ್ಸ್. ಅವ್ರಿಗೆ ಎಷ್ಟು ಪೇಮೆಂಟ್ ಬರೋದಿರಲಿ, ಅವರು ಕೆಲಸ ಮಾಡ್ತಾರೆ, ಅವ್ರ ಜೊತೆ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಶಿಪ್ ಇರ್ತದೆ, ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ, ಆವಾಗ ಅವ್ರು ಏನು ಬೇಕು ತಗೋತಾರೆ ಅವರಂತೆ ತಗೊಂಡಿಲ್ಲ. ಆದರೆ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ಅಷ್ಟು ಕ್ವಾಲಿಟಿನೂ ತುಂಬ ಚೆನ್ನಾಗೈತೆ. ಇದು ಬಾಟ ಅಲ್ವಾ, ಚೆನ್ನಾಗಿರುತ್ತೆ. ನನಗೂ ಬಾಟ ಅದು ತಂದಿದ್ದಾಳೆ.
ಇಷ್ಟು ನೆನ್ನೆ ಹೋಗಿ ಫ್ರೆಂಡ್ಸ್ ಅವಳು ಶಾಪಿಂಗ್ ಮಾಡ್ಕೊಬಂದಾಳೆ. ಹಂಗೆ ನಾನು ಇವಾಗ ವೀಡಿಯೋ ಮಾಡ್ತಾ ಇದ್ನಲ್ಲ, ಆವಾಗ ಮಮ್ಮಿ ಇಲ್ಲಿ ತಂದಿದ್ದೀನಿ ತಗೋ ವೀಡಿಯೋ ಮಾಡ್ಕೊ ಅಂತ ತೋರಿಸಿದ್ಲು. ಇನ್ನೂ ಏನೋ ಒಂದೆರಡು ಟಾಪ್ ತಗೊಂಡು ಬಂದಿದ್ದಾಳೆ ಸಿಂಪಲ್ಲಾಗಿ. ನೋಡಿ ಫ್ರೆಂಡ್ಸ್, ಹಂಗೆ ಅವಳು ಹೋದಾಗ ಬಟ್ಟೆ ಎಷ್ಟೊಂದಿದೆ ಆದರೂ ಅಂತಂದರೆ ನೋಡಿ ಎಲ್ಲನೂ ಮಾತ್ರ ಕಲರ್ ಚೆನ್ನಾಗಿರುತ್ತಂದವಳು, ನನಗಿಷ್ಟ ಆಗಿರೋ ಕಲರ್ನೇ. ನೋಡಿ ಫ್ರೆಂಡ್ಸ್, ಇದು ಕಲರ್ ಚೆನ್ನಾಗೈತೆ, ಈ ಥರ ಡ್ರೆಸ್ ಇದು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಅವಳಿಗೆ ತಗೊಂಡು ಬಂದಿದ್ದಾಳೆ. ಒಂದು ನಿಮಿಷ, ಇದರಲ್ಲಿ ಏನು ರೇಟು ನೋಡ್ತೀನಿ ಫ್ರೆಂಡ್ಸ್. ಇದು ಫೋರ್ ನೈಂಟಿ ನೈನ್ ರುಪೀಸು, ನಾನ್ನೂರ ತೊಂಬತ್ತೊಂಬತ್ತು, ಫೈವ್ ಹಂಡ್ರೆಡ್ಗೆ ಒಂದೇ ಒಂದು ರೂಪಾಯಿ ಕಮ್ಮಿ. ಆದರೆ ಕಲ್ಲರು ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಸ್ಲೀವ್ ಬಂದಿದೆ. ಇದು ಮಾ ಇದು ಟ್ರೆಂಡ್ಸಲ್ಲಿ ತಗೊಂಡು ಬಂದಿರೋದು, ಇಲ್ಲೇ ಆರ್ ಟಿ ನಗರಲ್ಲಿ ಟ್ರೆಂಡ್ಸಲ್ಲಿ ತಂದಿರೋದು. ಮುಂದೆ ಫ್ರೆಂಡ್ಸ್ ನೋಡಿ ಕಾಲರ್ ಇದೆ, ಕಾಲರ್ ಈ ಥರ ಲುಕ್ ಕೊಡ್ತಾ ಇದೆ. ಆದರೆ ಕಲರು ತುಂಬ ಚೆನ್ನಾಗಿದೆ. ಅವಳೇನು ನನಗೆ ಬಟ್ಟೆ ತಗೋತೀನಿ ಅಂತ ಹೇಳಿಲ್ಲ. ಇವಾಗ ಇದು ಚೆನ್ನಾಗಿದೆ. ಫೋರ್ ನೈಂಟಿ ಅಲ್ಲ, ಅಲ್ಲಿ ಫೋರ್ ನೈಂಟಿ ನೈನ್ ರುಪೀಸ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್ ಇನ್ನೊಂದು ಶರ್ಟ್ ತಂದಿದ್ದಾಳೆ. ಅದಂತೂ ಇದಂತೂ ಸೆಕೆಗೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಶರ್ಟು ನೋಡಿ ಇದು. ಆಮೇಲೆ ಇದು ಜೀನ್ಸ್ ಮೇಲೆ ಹಾಕತ್ತಾಳೆ. ನಾವೇನು ನಮ್ಮ ಮಕ್ಕಳಿಗೆ ಫ್ರೆಂಡ್ಸ್ ಆ ಬಟ್ಟೆ ಹಾಕಬೇಡಿ ಈ ಬಟ್ಟೆ ಹಾಕಬೇಡಿ ಅಂತ ನಾನೇನು ಕಂಡೀಷನ್ ಮಾಡಲ್ಲ. ಆದರೆ ಅವರು ಯಾವುದು ಹಾಫ್ ಬಟ್ಟೆ ಇದೆಲ್ಲ ಹಾಕೊಳ್ಳಲ್ಲ ನನ್ನ ಮಗಳು. ಅವಳು ಯಾವಾಗಲೂ ನಾವು ಒಂದು ಬಟ್ಟೆ ಎಲ್ಲ ನೀಟಾಗಿ ಹೆಂಗಿರಬೇಕು ಆ ಥರನೇ ಅವಳು ಸ್ಟೈಲ್ ಮಾಡೋದು. ಹಂಗೇನು ಯಾವುದನ್ನು ಬಟ್ಟೆ ಹೆಂಗೆ ಬೇಕಂಗೆ ಹಾಕೊಳ್ಳೋದು ಆ ಥರ ಎಲ್ಲ ಏನು ಮಾಡಲ್ಲ ಅವರು. ಏನೇ ಇಂಜಿನಿಯರ್ ಆದ್ರೂ ನಾವು ಯಾವಾಗ ಹಳ್ಳಿಯಿಂದ ನಾವು ಹೆಂಗೆ ಬಂದು ಇಲ್ಲಿ ಟೌನಲ್ಲಿ ಇದ್ರೂ ಅವಳು ನೀಟಾಗೇ ಎಲ್ಲ ಬಟ್ಟೆನೂ ಹಾಕೊಳ್ಳೋದು ಫ್ರೆಂಡ್ಸ್. ನೋಡಿ ಇದು ಶರ್ಟು, ಇದೆಷ್ಟು ಅಂತ ಒಂದೇ ಒಂದು ನಿಮಿಷ ಇದರಲ್ಲಿ. ಇದು friends six ninety nine rupees, seven hundred ಏಳ್ನೂರು ರೂಪಾಯಿಗೆ ಒಂದು ರೂಪಾಯಿ ಕಮ್ಮಿ. ಇದು ಸೆಕೆಗೆ ಚೆನ್ನಾಗಿದೆ. ಎಲ್ಲ ಥರ ಶರ್ಟು ಮತ್ತು ಜೀನ್ಸ್ ಪ್ಯಾಂಟು ಇದೆಲ್ಲನೂ ಹಾಕೋತಾಳೆ ನೋಡಿ. ಇದು ಚೆನ್ನಾಗಿದೆ ಶರ್ಟು, ಒಂಥರ ಸ್ಲಿಮ್ ಆಗಿದೆ. ಏನು ಒಂದೇ ಕೈಯಲ್ಲಿ ನೋಡಿ ಇಷ್ಟೇ ಚೆನ್ನಾಗಿದೆ. ಹಂಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ನಿನ್ನೆ ಹೋಗಿ ಇಷ್ಟು ಮಾಡ್ಕೊಬಂದಿದ್ದಾಳೆ. ನಾನು ಹೋಗಿಲ್ಲ ಶಾಪಿಂಗಿಗೆ, ನಾನು ಕೆಲಸ ಮಾಡ್ತಾಯಿದ್ದೆ. ಆವಾಗ ನಂದು ಚಪ್ಪಲಿ ಸೈಜ್ ಮಾತ್ರ ಕೇಳಿದ್ಲು ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲರೂ ಅಷ್ಟೇ, ಏನೇ ಕಷ್ಟ ಇರಲಿ, ಒಂದು ಬಡವರಾದರೂ ಅಷ್ಟೇ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತಾರೆ. ಅವರು ಇಷ್ಟು ದಿವಸ ಮನೇಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಾರೆ. ಈಗೇನೋ ಎರಡು ದಿವಸ ವೀಕ್ಲಿ ಕರೆದಿದ್ದಾರೆ ಆಫೀಸ್ಗೆ ಅಂತ ಹೇಳ್ತಾರೆ. ಮತ್ತು ಅವ್ರಿಗೆ ಆಫೀಸಲ್ಲೂ ಲ್ಯಾಪ್ಟಾಪ್ ಬ್ಯಾಗ್ ಕೊಟ್ಟಿದ್ದಾರೆ. ಹಂಗಾಗಿ ಅವರು ಯಾವಾಗಲೂ ಒಂದು ಸಲ ಶಾಪಿಂಗ್ ಮಾಡೋದು, ಏನು ಜಾಸ್ತಿ ಶಾಪಿಂಗಿಗೆ ಹೋಗಲ್ಲ ನಮ್ಮ ಮಗಳು. ನಿನ್ನೆ ಇಲ್ಲಿ ಹೋಗಿಲ್ಲ, ಅವಳಿಗೆ ಸ್ವಲ್ಪ ಕಿಡ್ನಿ ಸ್ಟೋನ್ ಆದಾಗ ಸ್ಕ್ಯಾನ್ ಮಾಡಿಸೇ ಇರಲಿಲ್ಲ. ಆಗಲೇ ಸಿಕ್ಸ್ ಸೆವೆನ್ ಮಂತ್ ಆಗಿತ್ತು. ಅದು ಕ್ಲಿಯರ್ ಆಗಿದೆಯೋ ಇಲ್ವೋ ಅಂತ ಆರ್ ಟಿ ನಗರಕ್ಕೆ ಸ್ಕ್ಯಾನಿಂಗ್ ಹೋಗಿದ್ಲಂತೆ. ಆವಾಗ ಅಲ್ಲೇ ಹೋಗಿ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡು ಬಂದೇಳೆ. ನಾವೇನು ಯಾವಾಗಲೂ ಅವ್ರ ಜೊತೆ ಹೋಗಿ ಶಾಪಿಂಗ್ ಮಾಡ್ಕೊಡಲ್ಲ ಫ್ರೆಂಡ್ಸ್. ಯಾಕೆಂದರೆ ನಾನು ವರ್ಕಲ್ಲಿ ಬ್ಯುಸಿ ಇರ್ತೀನಿ, ಅವ್ರಿಗೆ ಯಾವಾಗಲೂ ಫ್ರೀ ಆಗಿದ್ದಾಗ ಅವರೇ ಹೋಗಿ ತಗೊಂಡು ಬರ್ತಾರೆ. ಯಾಕಂದರೆ ಅವ್ರಿಗೆಲ್ಲ ಎಲ್ಲನೂ ಗೊತ್ತು, ಎಲ್ಲನೂ ಕಲ್ತಿದ್ದಾರೆ, ವ್ಯವಹಾರ ಹೆಂಗೆ ಮಾಡಬೇಕು, ಯಾವ ಥರ ಕೆಲಸ ಅದೆಲ್ಲ ಆಲ್ರೆಡಿ ಗೊತ್ತು. ಏನು ಚಿಕ್ಕವರೇನಿಲ್ಲ. ಏನಾದರೂ ಇದ್ದರೆ ನನ್ನ ಸಜೆಷನ್ ಕೇಳ್ತಾರೆ ಅಷ್ಟೇ, ಏನು ಮಮ್ಮಿ ಇದು ತಗೋಬೇಕಾ ಇದು ಬಿಡ್ಬೇಕಂತ. ನಾನು ಯಾವತ್ತಕ್ಕೂ ಅಡ್ಡಿ ಮಾಡಲ್ಲ ಫ್ರೆಂಡ್ಸ್. ಅವ್ರು ಕಷ್ಟಪಟ್ಟು ದುಡಿತಾರೆ, ನಾವು ಕಷ್ಟಪಡುವಾಗಲೇ ನಮಗೆ ಏನು ನಮ್ಮ ಆಸೆ ಇರುತ್ತೆ ಅದನ್ನು ತೀರಿಸ್ಕೋಬೇಕು. ನಮ್ಮ ದುಡಿಯುವಾಗ ನಮ್ಮ ಕೈಯಲ್ಲಿ ದುಡ್ಡು ಓಡಾಡುವಾಗ ನಾವು ಏನು ತಗೋಬೇಕು ಏನು ಮಾಡಬೇಕು ಎಲ್ಲ ಮಾಡಲಿ ಬಿಡಿ. ಯಾಕಂದರೆ ಕಷ್ಟಪಟ್ಟು ದುಡಿತಾರಲ್ಲ, ಹಂಗಾಗಿ ಫ್ರೆಂಡ್ಸ್ ನಾನು ಯಾವತ್ತಕ್ಕೂ ಅವ್ರಿಗೆ ಅಡ್ಡಿ ಮಾಡಲ್ಲ. ಒಟ್ಟಿನಲ್ಲಿ ಫ್ರೆಂಡ್ಸ್ ಕಷ್ಟಪಟ್ಟು ದುಡಿದ್ರೂ ನಾವು ನೆಮ್ಮದಿಯಾಗಿ ಚೆನ್ನಾಗಿದ್ದೀವಿ, ಏನೂ ತೊಂದರೆ ಇಲ್ಲ.
ನಾವು ಯಾವುದೇ ವಿಷಯದಲ್ಲಾಗಲಿ ಏನಾದರೂ ಅಷ್ಟೇ, ನಾವು ಫ್ರೆಂಡ್ಸ್ ಥರನೇ ನಾನು ನನ್ನ ಮಗಳು ಇರೋದಾಗಲಿ ಮಾತಾಡೋದಾಗಲಿ, ಅದು ಕಷ್ಟ ಆಗಿರ್ಬೋದು ಸುಖ ಆಗಿರ್ಬೋದು ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ನಾವು. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.